ಗಣಪತಿ ಕೈಯೊಳಗ ಒಂದು ಲೇಖನಿ ಇದೆ, ಬಲಗೈಯಲ್ಲಿ. ಆ ಲೇಖನಿ ಎಂಥದ್ದು ಅಂದ್ರ ತನ್ನದೇ ಆದಂಥ ಹಲ್ಲು ಮುರಿದು ಕೈಯಾಗ ಹಿಡ್ಕೊಂಡಾನ. ಎದಕ್ಕೆ ಹಿಡ್ಕೊಂಡಾನ ಅಂದ್ರೆ ಮಹಾಭಾರತ ಬರ್ಯಾಕ ಹಿಡ್ಕೊಂಡಾನ. ವ್ಯಾಸ ಮಹರ್ಷಿಗಳು ಮಹಾಭಾರತ ಬರಿಬೇಕಾಗಿತ್ತು. ಯಾರು ವಿದ್ವಾಂಸರು ಅದಾರಂತ ನಾ ಹೇಳಿದ್ದನ್ನು ಬರೆಯವರು ಅಂತ ಹೇಳಿದಾಗ ಒಬ್ಬ ಮಹಾಪುರುಷ ಹೇಳಿದ್ನಂತ, ಈ ಕೆಲಸಕ್ಕೆ ಗಣಪತಿ ಭಾಳ ಯೋಗ್ಯ ಮನುಷ್ಯ ಅಂತ. ಗಣಪತಿ ಕೇಳಿದ ಕೂಡಲೇ ಬರಿತೀಯನ್ಪ, ನಾ ಬರಿತೇನ್ರಿ, ಆದ್ರೂ ಶುರು ಮಾಡಿದ್ನಂದ್ರೆ ನಡು ನಿಂದ್ರಂಗಿಲ್ಲ. ಮತ್ತು ನಾವು ಊಟ ಪಾಟ ಮಾಡು ಅದು ನಮ್ಗೇನು ಹೇಳ್ಬೇಡ್ರಿ ಅದು ನನ್ನ. ನಾವೊಂದು ಶುರು ಮಾಡಿದೆವು ಅಂದ್ರೆ ನಿಂದ್ರವ್ರ. ಮತ್ತು ನಮಗೊಂದು ಜರ ಆರಾಮ ವಿಶ್ರಾಂತಿ ಅದು ಮಾಡಿ ಬರುವ, ಅದೇನು ನಮ್ಗೇನು ಹೇಳ್ಬೇಡ್ರಿ. ನಾವೊಂದು ಶುರು ಮಾಡಿದ್ನಂದ್ರೆ ಗ್ರಂಥ ಮುಗ್ದಿಂದ ಬಿಡ. ಆದ್ರೆ ವ್ಯಾಸ ಮಹರ್ಷಿಗಳು ಹೇಳಿದ್ದು, ನೀ ಮಾಡು, ಆದ್ರೆ ತಿಳಿದು ಬರೀತ ಬಾ, ತಿಳಿಲಾರ್ದನ್ನ ಬರ್ಯಾಕ ಹೋಗ್ಬೇಡ. ನೀ ಮೊದಲು ಅರ್ಥ ಮಾಡ್ಕೋ, ನಿನಗೆ ಅರ್ಥ ಆತಂದ್ರೆ ಬರಿಯ. ಅವಾಗ ನಡು ನಡುವ ಕಠಿಣ ಶ್ಲೋಕಗಳನ್ನ ಹೇಳಿಬಿಡ್ತಿದ್ರು. ಅವು ಕಠಿಣ ಶ್ಲೋಕಗಳಂದ್ರೆ ಬೆಡಗಿನ ವಚನ ಇದ್ದಂಗ ಅವು. ಈಗ ಹಾಡ್ತಾರಲ್ಲ ನೀವು, ಕೋಡಗನ್ನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೋಡಗನ್ನ ಕೋಳಿ ನುಂಗಿತ್ತ ಅಂತ ಹೇಳುದಿಲ್ರಿ, ಹಾಡೋದಿಲ್ರಿ. ಕೋಡಗ ಅಂದ್ರೆ ಮಂಗ್ಯ, ಮಂಗ್ಯ ಅಂದ್ರೆ ಮನಸ್ಸು. ಆ ಮನಸ್ಸನ್ನ ಕೋಳಿ ನುಂಗಿತ್ತಂತ. ಕೋಳಿ ಅಂದ್ರೆ ಬೆಳಕಿನ ಜ್ಞಾನವುಳ್ಳದ್ದು ಅಂತ. ಬೆಳಕು ಅಂದ್ರೆ ಆತ್ಮ, ಪರಮಾತ್ಮನ ಜ್ಞಾನವುಳ್ಳಂಥ ಈ ಜ್ಞಾನ ಆ ಚಂಚಲವಾದಂಥ ಮನಸ್ಸನ್ನು ನುಂಗಿ ಹಾಕಿತ್ತು ಅಂತ ನಾವು ಹಾಡ್ತೀವಲ್ಲ, ಕೋಡಗನ್ನ ಕೋಳಿ ನುಂಗಿತ್ತ ಅಂತ. ಹಂಗಪ್ಪ ಇದು. ಇವರು ಶ್ಲೋಕಗಳನ್ನು ಹೇಳ್ತಿದ್ರಂತೆ. ಎಂಥವು? ಕೇಶವಂ ಪತಿತಂ ದೃಷ್ಟ್ವಾ ಪಾಂಡವಾಹ ಹರ್ಷ ನಿರ್ಭರಾಹ ರುದಂತಿ ಕೌರವಾಹ ಹಾ ಹಾ ಕೇಶವ ಕೇಶವ. ಕೆ ಅಂದ್ರ ನೀರು, ಕ ಅಂದ್ರ ನೀರು ಸಂಸ್ಕೃತದೊಳಗ, ಕೆ ಅಂದ್ರ ನೀರಿನಲ್ಲಿ ಸಪ್ತಮಿ ವಿಭಕ್ತಿ. ಕೆ ಶವಂ ಪತಿತಂ ದೃಷ್ಟ್ವಾ, ನೀರಿನಲ್ಲಿ ಹೆಣ ಬಿದ್ದದ್ದನ್ನ ನೋಡಿ ಪಾಂಡವಾಹ ಹರ್ಷ ನಿರ್ಭರಾಹ ಅಂದ್ರ ಆ ಶ್ಲೋಕದ ಮೇಲಿನ ಅರ್ಥ ಏನಪ್ಪಾ? ಕೇಶವ ಅಂದ್ರೆ ಕೃಷ್ಣ ರಣಾಂಗಣದಲ್ಲಿ ಬಿದ್ದದ್ದನ್ನು ನೋಡಿ ಪಾಂಡವರಿಗೆ ಅತೀವ ಆನಂದವಾಗಿದೆ. ಪಾಂಡವಾಹ ಹರ್ಷ ನಿರ್ಭರಾಹ ರುದಂತಿ ಕೌರವಾಹ, ಕೌರವರು ಬಹಳ ಅಳಕತ್ತಾರಂತ ಬಿದ್ದು ಬಿದ್ದು. ಆಹಾ ಕೇಶವ, ಅಯ್ಯೋ ಕೇಶವ, ವಾದಲ್ಪ ವಾದಲ್ಪ ಅಂತ ಅಳ ಎಂದರ ಸಾಧ್ಯ ಐತಾನೆ? ಇಲ್ಲ. ಹಾಗಾದ್ರೆ ಈ ಶ್ಲೋಕದ ಅರ್ಥ ಏನು? ಕೇಶವಂ ಪತಿತಂ ದೃಷ್ಟ್ವಾ, ನೀರಿನಲ್ಲಿ ಶವ ಬಿದ್ದುದನ್ನು ನೋಡಿ. ಪಾಂಡವ ಅಂದ್ರ ಮೀನುಗಳು. ಪಾಂಡವ ಶಬ್ದಕ್ಕೆ ಅರ್ಥ ಏನು ಅಂದ್ರೆ ಮೀನುಗಳು ಬಹಳ ಹರ್ಷಭರಿತವಾಗಿವೆ ಅಂತ. ಯಾಕಂದ್ರ ತಿಂಗಳಗಟ್ಲೆ ತೀರಂಗಲ್ಲ ಅಷ್ಟು ಬಿತ್ತಲ್ಪ ನಮ್ಮ ಮುಂದೆ ತಿನ್ನಾಕ ಅಂತ.
ರುದಂತಿ ಕೌರವಾಹ, ನೀರಾಗ ಒಳಗೆ ಹೋಗೈತ. ರುದಂತಿ ಕೌರವಾಹ, ಅಳ್ತಿದ್ರಂತ ಕೌರವರು. ಹಂಗಂದ್ರೆ ಏನಪ್ಪ? ಕೌ ಅಂದ್ರ ಕಾಗಿ, ಕೌ ಅಂದ್ರೆ ಕಾಗಿ, ರವಹ ಅಂದ್ರ ಅಳುದು. ಕಾಗೆಗಳ ಅಳ್ತಿದ್ದು ಅಂತ. ಹಾ ಹಾ ಕೇಶವ ಕೇಶವ. ಅಲ್ಲೋ ದಂಡಿಗೆ ಬಿದ್ದಿದ್ರೆ ನಮ್ ಕೆಲಸ ಆಗಿತ್ತು, ನೀರಾಗ ಹೋಗಿ ಯಾಕೆ ಬಿದ್ದಿ ಅಂತ ಹೆಣಸಲಾಗಿ ಅಳ್ತಿದ್ದು ಅಂತ. ಇದು ಅದರ ಅರ್ಥಪ್ಪ. ಹಿಂಗ ಅರ್ಥ ತಿಳ್ಕೊಂಡು ಬರೀತನಾನು ಇವಾಗ ದೌಡ್ ಹೊಳಿತಿದ್ದಿಲ್ಲ, ಅದನ್ನ ತಿಳ್ಕೊಂಡು ಬರೀದ್ರಾಗ ಹೋಗಿ ಅವ ಜಳಕ ಪಳಕ ಮಾಡ್ಕೊಂಡು ಬರ್ತಿದ್ನಂತ. ಅಂತ ಬುದ್ಧಿವಂತ. ತನ್ನ ಹಲ್ಲು ಐತಲ್ಲ, ಒಂದ್ ಹಲ್ಲು ಹೋದ್ರ ಹೋಗೋಲ್ದಕ್ಕ ಇದು ದೊಡ್ಡ ಗ್ರಂಥ, ಇದಕ್ಕೆ ಲೇಖನಿ ಸವಿಬಾರದು ಅಂತ ಅದನ್ನ ಮುರಿದು ಜಗತ್ತಿಗೆ ಜ್ಞಾನ ಕೊಡುವ ಸಲುವಾಗಿ ಸಮರ್ಪಣೆ ಮಾಡ್ಕೊಂಡಿದ್ನಂತ ಗಣಪತಿ. ಇದು ಸಮರ್ಪಣೆಯ ಪ್ರತೀಕ ಅವನ ಹಲ್ಲು. ಅವನ ಕೈಯೊಳಗ, ಅವನ ಮುಂದ ಒಂದು ಕೈಯೊಳಗ ಚಕ್ರ ಐತಿ, ಒಂದು ಕೈಯೊಳಗ ಪಾಶ ಐತಿ. ಯಾರಾದ್ರೂ ಭಕ್ತರು ಬಂದ್ರು ಅಂದ್ರ ನನಗೆ ಇಂತಿಂತ ವಿಷಯಗಳಿಂದ ಬಹಳ ತೊಂದರೆ ಅಂದ್ರ ಅವುಗಳನ್ನ ಪಾಶವನ್ನು ಒಗೆದು ಜಕ್ಕೊಂಡು ಹೋಗ್ತಿದ್ನಂತ. ಯಾರೋ ಬಂದ್ರಂತ, ಒಬ್ಬ ರಾಕ್ಷಸವ ಬಹಳ ತೊಂದರೆ ಕೊಡ್ತಿದ್ದ. ಏನ್ ಮಾಡ್ಬೇಕು ಅನ್ನೋದ್ರಾಗ ಗಣಪತಿಗೆ ಹೋಗಿ ಹೇಳು ನಡ್ರಿ ಅಂದ್ರು ಊರವ್ರು. ಇವ ರಾಕ್ಷಸ ಬಹಳ ತೊಂದರೆ ಕೊಡಕತ್ತಾನ್ರಿ, ಒಂಜರ ನಮ್ಮನ್ನ ಇವನಿಂದ ರಕ್ಷಣೆ ಮಾಡ್ರಿ ಅಂತ ಗಣಪತಿ ಹತ್ರ ಹೋದ್ರು. ಗಣಪತಿ ತನ್ನ ಕೈಯೊಳಗಿರುವಂತ ಹಗ್ಗ ಒಗದು ಪಾಶ ಒಗದು ಬಿಗದ್ ಹಿಂಗ್ ತಗೊಳ್ಳೋದ್ರಾಗ ಅವ ರಾಕ್ಷಸ ತಕ್ಷಣ ಇಲಿ ಆಗಿಬಿಟ್ನಂತ. ಅವನಿಗೆ ಮಾಯಾವಿ ವಿದ್ಯೆ ಗೊತ್ತಿತ್ತು. ಇಲಿ ಆದ್ನಂತ, ಇಲಿಯಾಗಿ ಪಾರಾದ್ನಂತ. ಗಣಪತಿ ಅಂದ, ಎಲ್ಲಿ ಪಾರಾಕಿ ಬಾ ಅಂತ ಹಿಡ್ಕೊಂಡು ಬಂದಂತ. ಹಿಡ್ಕೊಂಡು ಬಂದು ತನ್ನ ಹತ್ರ ಇಟ್ಕೊಂಡಂತ, ನಿನಗೆ ಬೇಕಾದದ್ದನ್ನೆಲ್ಲ ನಾನು ಕೊಡ್ತೀನಿ ತಿನ್ನಾಕ, ಆದ್ರೆ ಇನ್ನು ಮುಂದೆ ಮಂದಿಗೆ ಯಾರಿಗೆ ತ್ರಾಸ ಕೊಡಬೇಡ ಅಂತ ಹೇಳಿದ್ನಂತ. ಅದಕ್ಕೆ ಜಗತ್ತಿನ ಉಪದ್ರವಗಳನ್ನ ತನ್ನ ಹತ್ರ ಇಟ್ಕೊಂಡು ಜಗತ್ತು ಸುಖಿಯಾಗಿರ್ಲಿ ಅಂತ ಬಯಸುವವನು ಗಣಪತಿ ಅಂತ. ಗಣಪತಿ ಅಂತ. ಅಂಥ ಗಣಪತಿಯ ಉತ್ಸವವನ್ನ ನಾವು ಈ ಗಣಪತಿಗೆ ನಮಸ್ಕಾರ ಮಾಡಕ್ ಹೋದೀವಿ ಅಂತಂದ್ರೆ ಆ ಗಣಪತಿ ನೋಡಿದ ಕೂಡಲೇ ಇವು ನಮಗ್ ಗೊತ್ತಾಗ್ಬೇಕು, ಇವು ನಮಗ್ ಗೊತ್ತಾಗ್ಬೇಕು. ಗಣಪತಿ ಲಂಬೋದರಾಯ ನಮಃ, ಬಹಳ ದೊಡ್ಡ ಹೊಟ್ಟೆ ಅಂತ. ಇದರ ಅರ್ಥ ಹೊಟ್ಟೆ ದೊಡ್ಡದಲ್ಲ, ಯಾರ್ದ ಏನ ಹೆಚ್ಚು ಕಡಿಮೆ ಆದ್ರೂ ಹೊಟ್ಟೆಗೆ ಹಾಕೋಬೇಕಪ್ಪ ಅಂತ ಅನ್ನೋ ಸಲುವಾಗಿ ಅವಾಗ ದೊಡ್ಡ ಹೊಟ್ಟೆ ಅವ ಅಂತಾರೆ. ಹೊಟ್ಟೆಗೆ ಹಾಕೋರೆಲ್ಲ ಒಂದ್ ಜರ ಹೆಚ್ಚು ಕಡಿಮೆ ಆದ್ರೆ ಏನ್ ದೊಡ್ಡ ಮಾತು ಅಂತ ಅನ್ನಂಗಿಲ್ರ. ಹಂಗ ಅಂದ್ರೇನು? ಔದಾರ್ಯ, ಉದಾರತೆಯನ್ನು ತೋರಿಸುವಂಥವ್ರು ನಾವು ಆಗ್ಬೇಕು. ಗಣಪತಿ ನೋಡಿದ್ರ ನಮ್ಗೇನ್ ಅನಿಸ್ಬೇಕಂದ್ರ ನಾವು ದೊಡ್ಡ ಹೊಟ್ಟೆವ್ರಾಗ್ಬೇಕು. ಅಂದ್ರೆ ದೊಡ್ಡ ಹೊಟ್ಟೆವ್ರಾಗಂದ್ರ ಕುಂಬಳಕಾಯಿಗತ್ತೆ ಇಟ್ಟು ದೊಡ್ಡ ಹೊಟ್ಟೆ ಮಾಡ್ಕೊಂಡು ಇರ್ಬೇಕಂತ ಅಲ್ಲ. ಅದರ ಅರ್ಥ ನುಂಗಾಕ್ ಕಲಿಬೇಕು.
ದುಃಖ ದುಮ್ಮಾನಗಳನ್ನ ನುಂಗಾಕ ಕಲಿಬೇಕು, ದ್ವೇಷ ಮತ್ಸರಗಳನ್ನ ನುಂಗಾಕ ಕಲಿಬೇಕು. ಹೆಚ್ಚು ಕಡಿಮೆ ಏನೋ ಆದ್ರೂ ಸಹಿತ ಹೋಗ್ಲಿ ಬಿಡಪ್ಪ, ಹೋಗ್ಲಿ ಬಿಡಪ್ಪ ಅನ್ನಕ್ ಕಲಿಬೇಕಂತ. ಇದಕ್ಕ ದೊಡ್ಡ ಹೊಟ್ಟೆವರು ಅಂತ, ದೊಡ್ಡ ಹೊಟ್ಟೆವರು ಅಂತ. ಹೊಟ್ಟೆ ದೊಡ್ಡದಂದ್ರೆ ಇದಕ್ಕ ಅಂತ. ಸಾಕಷ್ಟು ಅಪರಾಧಗಳನ್ನ ಮಾಡ್ತಾರೆ ಬಹಳ ಜನ, ಅಜ್ಞಾನದಿಂದಾಗಿ ಮಾಡ್ತಾರ, ಮತ್ತಿನ್ನೇನೋ ಉದ್ದಟತನದಿಂದಾಗಿ ಮಾಡ್ತಾರ, ಶತ್ರುಭಾವವನ್ನ ತಾಳಿ ಮಾಡ್ತಾರ. ಸ್ವಲ್ಪ ತಿಳಿಸಿ ಹೇಳ್ಬೇಕಂತಂತ. ಬಹಳ ತನನು ಇದು ಮಾಡ್ಲಿಲ್ಲ ಅಂದ್ರೆ ಹಿಡಿದು ಇಟ್ಕೋಬೇಕಂತ ಮೊದಲು. ಇರ್ಲಿಲ್ಲ ಅಂದ್ರೆ ಹೋಗ್ಲಿ ಬಿಡು, ಸಣ್ಣದೈತಿ. ಸಣ್ಣ ಸಣ್ಣ ವಿಷಯಗಳಿಗೆ ಬೆನ್ನು ಹತ್ತಬೇಡ್ರಿ ಅಂತ ಅದ್ರ ಅರ್ಥ. ಸಣ್ಣ ಸಣ್ಣ ವಿಷಯ ಅದಾವು, ಗುಬ್ಬಿ ಮ್ಯಾಗ ಯಾಕೆ ಬ್ರಹ್ಮಾಸ್ತ್ರ ಪ್ರಯೋಗ ಮಾಡ್ತೀರಪ್ಪ, ಮಾಡಕ್ ಹೋಗ್ಬೇಡ. ಸಣ್ಣ ಹುಡುಗ ಐತಿ, ಅದ್ರ ಕೂಡ ನೀ ದೊಡ್ಡವಾಗಿ ಎಲ್ಲಿ ಜಗಳ ತೆಗಿಯಾಕತ್ತಿದ್ರು, ಹೋಗ್ಲಿ ಬಿಡು ಅಂತನ್ನು. ಸಣ್ಣ ಪುಟ್ಟ ಸಣ್ಣ ಪುಟ್ಟ ವಿಷಯಗಳಿಗಾಗಿ ತಲೆ ಕೆಡಿಸ್ಕೋಬೇಡ ಅಂತ ಅಂದಂಗಾದ್ರ ಅರ್ಥ. ಹೊಟ್ಟೆಗೆ ಹಾಕೋ ಸ್ವಲ್ಪ ಏನಾರ ಆಗ್ತಿರ್ತಾವ. ಎಷ್ಟು ದೊಡ್ಡ ಸಮಾಜ ಐತಿ, ಎಷ್ಟು ದೊಡ್ಡ ಊರೈತಿ, ಮಂದಿ ಮಕ್ಕಳದಾರ, ಗೆಳೆಯರದಾರ, ಬಂಧು ಬಾಂಧವರದಾರ, ಬೇರೆ ಬೇರೆ ಸ್ವಭಾವದ ಜನ ಐತಿ ಸೃಷ್ಟಿಯೊಳಗ. ಒಬ್ಬರದೊಂದು ಸ್ವಭಾವ, ಒಬ್ಬರದೊಂದು ಸ್ವಭಾವ, ಒಬ್ಬರದೊಂದು ಸ್ವಭಾವ. ಎಲ್ಲರೂ ನಮ್ಮಂಗ ಇರಬೇಕು ಅಂತ ನಾವಂದ್ರೆ ಯಾರು ಇರ್ತಾರೆ ಇಲ್ಲಿ? ಇರುದಿಲ್ಲ. ಅವಾಗ ಒಂದೊಂದು ನಮ್ನಿ ಒಬ್ಬೊಬ್ರು ಇರ್ತಾರ. ಅಂತ ಸಂದರ್ಭದೊಳಗ ನೀವೊಂದ್ ಜರ ಮನಸ್ಸು ದೊಡ್ಡದ್ ಮಾಡ್ಕೊಂಡಿರಪ್ಪ ಅಂತ. ಈಗ ಬೈಲಿಲ್ಲ, ರಗಡ್ ಮಂದಿ ಬೈದ್ರು, ರಾಮಗೂ ಬೈದ್ರು. ರಾಮ ಮರ್ಯಾದಾ ಪುರುಷೋತ್ತಮ, ಶ್ರೀರಾಮಚಂದ್ರ ಮರ್ಯಾದಾ ಪುರುಷೋತ್ತಮ. ಮರ್ಯಾದ ಅಂದ್ರೆ ಸಮುದ್ರದಂಥ ಮರ್ಯಾದೆ ಅವನು. ಸಮುದ್ರ ಎಷ್ಟ ನೀರು ಹೆಚ್ಚು ಬಂದರೂ ಸಹಿತ ತನ್ನ ಪಾತ್ರವನ್ನ ಮೀರಿ ಹೊರಗೆ ಬರುವುದಿಲ್ಲ, ಅದಕ್ಕೆ ಮರ್ಯಾದೆ ಅಂತ. ನೀರು ಕಡಿಮೆ ಬಿದ್ದರೂ ಸಹಿತ ಅಟ್ಸಂಗಲ್ ಸಮುದ್ರ ಯಾವಾಗಲೂ, ಅದಕ್ಕೆ ಮರ್ಯಾದೆ ಅಂತ ಕರೀತಾರೆ. ಹಾಗೆ ನಮ್ಮ ಜೀವನದೊಳಗು ಏನೇ ಏರುಪೇರುಗಳು ಬಂದರೂ ಸಹಿತ ಉಬ್ಬಿನೂ ಹೋಗಬಾರ್ದು, ಇಳಿದು ಹೋಗಬಾರ್ದು, ಗಂಭೀರತೆಯನ್ನ ಕಾಪಾಡಿಕೊಂಡಿರ್ಬೇಕು ಅಂತ. ಅದಕ್ಕೆ ಮರ್ಯಾದ ಅಂತ. ಇಂಥ ಮರ್ಯಾದಾ ಪುರುಷೋತ್ತಮ ಶ್ರೀರಾಮಚಂದ್ರ.